ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ ಕಬಡ್ಡಿ ಪ್ಲೇಯರ್ Saiyad Nadaf vlog ಚಾನಲ್ಗೆ ನೀವೇನಾದರೂ ಹೊಸಬ್ರಿದ್ರಿಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಬೆಲ್ ಬಟನ್ ಆನ್ ಮಾಡಿ ಇಟ್ಕೋರಿ. ನಾ ಹಾಕಿರೋ ವಿಡಿಯೋಗಳು ಡೈರೆಕ್ಟ್ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾವ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು?
ನಮ್ಮ ಧಾರವಾಡಕ್ಕೆ ಯಾಕೆ ಎಮ್ಮಿ ಫೇಮಸ್ ಅಂತಾರ ನೋಡ್ರಿ, ಹಂಗೆ ಕಟ್ಮಸ್ತಾಗಿ ಬೆಳೆಸ್ಯಾರ ಅಜ್ಜಾರ. ನೋಡ್ರಿ ಎಮ್ಮೆ, ಅದಕ್ಕೆ ಅಜ್ಜಾರ್ ಬೆಳೆಸಿದಾರ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ, ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ. ಕಲ್ಮಶ ನಿಷ್ಕಲ್ಮಶ ಥರಥರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ. ಇದ್ದರೂ ಜೊತೆಗೆ ದೂರ ಇರುವ ಮನವೇ, ಎಲ್ಲೆಲ್ಲೋಡುವ ಮನಸ್ಸೆ ವೌ ವೌ ಯಾಕಿಂತ.
ನೋಡ್ರಿ ನಮ್ಮ ಹೊಸ ರೈಲ್ವೆ ಸ್ಟೇಷನ್ ಧಾರವಾಡದ್ದು ಹಂಗಾಗೈತಿ. ಭಾರಿ ಮಸ್ತ್ ಬಜೆಟ್ ಒಳಗೆ ಕಟ್ಟಿದಾರ, ಯಾರು ತೋರಿಸಿಲ್ಲ, ಇವತ್ತು ನಾ ತೋರ್ಸ ಅಂತೀನಿ. ಇದು ಫಸ್ಟ್ ಎಂಟ್ರೆನ್ಸ್ ಹಿಂಗೈತೆ ನೋಡ್ರಿ ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್. ಇಲ್ಲಿ ಮುಂದೆ ಕಾರ್ ಪಾರ್ಕಿಂಗ್ ಮಾಡಾಕ್ ಬಿಟ್ರೆ, ಅತ್ತಾಗೆಲ್ಲ ಮುಂದೆ ಬೈಕ್ ಪಾರ್ಕಿಂಗ್ ಐತಿ ಸದ್ಯ ಮಟ್ಟಿಗೆ. ನೋಡ್ರಿ ಇಲ್ಲೇ ಹಿಂದೆ ಧಾರವಾಡ ಅಂತ ಹೇಳಿ ಕ್ಯಾಸ ಹಿಂದಿ ಒಳಗೆ ಬರ್ದಾರ. ಹಿಂದಿ ಒಳಗೆ ಯಾಕಪ್ಪ ಅಂತಂದ್ರೆ ಇದು ಮತ್ತೆ ಸೆಂಟ್ರಲ್ ಗೌರ್ಮೆಂಟದ ರೈಲ್ವೆ ಸ್ಟೇಷನ್ ಅಲ್ರಿ, ಯಾರು ಹೇಳಿದ್ದ ಅನ್ಬೋದು. ಇಲ್ಲಿ ಮೂರು ಟೈಪ್ ಇಟ್ಟಿರ್ತಾರ ನೋಡ್ರಿ. ನಮ್ಮ ಧಾರವಾಡನ ಕನ್ನಡದಾಗ ಹೆಂಗೆ ಕಾಣ್ತದ ಅಂತೇಳಿ.
ನೋಡ್ರಿ, ನಮ್ಮ ಧಾರವಾಡ ಸದ್ಯ ಮಟ್ಟಿಗೆ ಹಿಂಗೆ ಕಾಣಕತ್ತೈತಿ. ಆಲ್ಮೋಸ್ಟ್ ಇಲ್ಲೆಲ್ಲ ಕಾರ್ ಗಾಡಿ ತರ್ಬಾಕ ಪಾರ್ಕಿಂಗ್ ಇಟ್ರ. ಹಂಗ ಅಲ್ಲಿ ಮುಂದೆ ಹೋದ್ರೆ ಆಟೋ ಸ್ಟ್ಯಾಂಡ್, ಇಲ್ಲೂ ಆಟೋ ಸ್ಟ್ಯಾಂಡ್ ಇಟ್ರ. Auto any condition 24x7 auto ಕೆಲಸ ಮಾಡೇ ಮಾಡ್ತಾವೆ. ಹಂಗೆ ಇವಾಗ ಎಲ್ಲ ರೈಲ್ವೆ ಸ್ಟೇಷನ್ ಒಳಗೂ ಇರ್ತೈತಲ್ರಿ ಧಾರವಾಡ, I love Dharwad ಅಂತ ಕೆಲಸ. ಇಲ್ಲಿ ನೋಡ್ರಿ. ನೋಡ್ರಿ, ಸಿಸ್ಟಮೆಟಿಕ್ ಹೆಂಗೆ ಇಟ್ರ. ಮೊದಲಂತೂ ಭಾಳ ಅಂದ್ರೆ ಭಾಳ ಇದಕ್ಕಿತ್ತ. ಒಳಗಿನ ತೋರಿಸ್ತಿದ್ದೆ. ಆಲ್ರೆಡಿ RRB police sir ಅದಾರ ಅಲ್ಲಿ ಮುಂದೆ. ಟಿಕೆಟ್ ತಗಸು ತಕ ಒಳಗೆ ಬಿಡುದಿಲ್ಲ. ಒಂದಿನ ಒಳಗಿಂದು ತೋರಿಸ್ತೇನೆ. ಇವಾಗ ಅಷ್ಟು ಔಟ್ಫಿಟ್ ಹೆಂಗೈತೆ ಅಂತ ತೋರ್ಸಂತೀನಿ. ಹೊಸಾದು ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್. ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರಿ ಬೆಳಗ್ಗೆ ಬೆಳಗ್ಗೆ ಎದ್ದ, ಅಣ್ಣ ಚಲೋ ವಿಡಿಯೋ ಮಾಡ್ತೀರಂತ ಕೆಲಸ, ಭಾಳ ಖುಷಿ ಆತ. ಇನ್ನು ಧಾರವಾಡ ಎಕ್ಸ್ಪ್ಲೋರ್ ಮಾಡೋದು ಐತೆ. ನಾನು ಇವಾಗ ಬಿಗಿನಿಂಗ್ ಕಾಲಿಟ್ಟೀನಿ. ಸಬ್ಸ್ಕ್ರೈಬ್ ಮಾಡ್ರಿ, ಇಟ್ಕೋರಿ. ಇವಾಗ ನಮ್ಮ ಧಾರವಾಡದ ರೈಲ್ವೆ ಸ್ಟೇಷನ್ ಹೆಂಗೆ ಕಾಣ್ತೈತೆ ನೋಡ್ರಿ ಔಟ್ಫಿಟ್. ಆಲ್ಮೋಸ್ಟ್ ಹಿಂಗೆ ಎಂಟ್ರಿ ಬಂದ್ರೆ ಇಲ್ಲೇ ರೀ. ಅದು ಮೇನ್ ಗೇಟ್. ಬೋರ್ಡ್ ಇಲ್ಲಿ ಸಿಗ್ತೈತಿ ನಿಮ್ಗೆ. ಇನ್ನು ಹೆದರಿ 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 ಬಾಳೆ ಮಾಡೋದು ಮುಗೀತ್ರಿ. ಇನ್ನು ಭಾಳ ದಿವಸ ಆತ ಲಾಗ್ ಮಾಡಾಕತ್ತ. ಮಂದಿ ಅಂತಂದ್ರೆ ಒಂದು ಸ್ವಲ್ಪ ಕ್ಯಾಮ್ರಾ ಬಂದು ಹಿಡಿದತ್ತ ಮಾಡ್ತಿದ್ದೆ. ಇವಾಗ ಏನೋ ಒಂದು ಧೈರ್ಯ ಬಂದ್ಬಿಟ್ಟೈತಿ ಯೂಟ್ಯೂಬ್ ಒಳಗೆ, ನಾನು ಯೂಟ್ಯೂಬರ್ ಅಂತೇಳಿ. ಬರ್ರಿ, ಅದ್ರ ಸಮೀಪ ಹೋಗಿ ನೋಡೋಣ ಹೆಂಗೆ ಕಾಣ್ತೈತೆ ಅಂತೇಳಿ. ಹೊರಗೆಲ್ಲ ಟಿಕೆಟ್ ಇಲ್ಲ ರೀ, ಹೊರಗೆ ಪಾರ್ಕಿಂಗ್ ಐತಿ. ಏನೋ ಒಂದು ಎಕ್ಸ್ಪ್ಲೋರ್ ಮಾಡ್ಬೇಕಂತ ಐತಿ, ಅದ್ರ ಸಲುವಾಗಿ ಇದೊಂದು ವಿಡಿಯೋ ಮಾಡಾಕತ್ತೀನಿ ಬೆಳಗ್ಗೆ ಬೆಳಗ್ಗೆ ಎದ್ದ. ನೋಡ್ರಿ, ಧಾರವಾಡ ಅನ್ನೋದು ಹೆಂಗೆ ಕಾಣ್ತೈತಿ, ಅಷ್ಟು ಭಾರಿ ಅಲ್ಲ. ಅದ್ರ ಮುಂದೆ ಈ ಸೈಡ್ ನಿಂತ ಕ್ಯಾಸ್ ಫೋಟೋ ಹೊಡ್ಕೋದು. ಹಂಗ ಅಲ್ಲಿ ಮ್ಯಾಲೇನೂ ಇದೈತಿ. ಆಲ್ಮೋಸ್ಟ್ ಇಲ್ಲೆಲ್ಲ ನಿಮಗೆ ಸಿಗ್ಬೋದು, ಗಿಡಗಳನ್ನ ಹಚ್ಚಿರ್ತಾರ. ಅದೊಂದು ಸ್ವಲ್ಪ ಬಿಸಿಲು ಬಿದ್ದಾಗ ನೋಡ್ಬೇಕ್ರಿ ನೀವು. ಬಿಸಿಲು ಬಿದ್ದು ಒಂದು 4 ದಿವ್ಸಕ್ಕೆ ಎಷ್ಟು ಚಂದ ಕಾಣ್ತೈತೆ ಅಂತೇಳಿ. ಧಾರವಾಡದ ಅನ್ನೋದು ಹೆಸರು.
2 hours later.
ಧಾರವಾಡದೊಳಗೆ ಇನ್ನೊಂದು ಬೆಸ್ಟ್ ಆಪ್ಷನ್ ಏನಪ್ಪಾ ಅಂತಂತಂದ್ರೆ, pin to pin, point to point, time to time railway 100% ಬಂದು ರೀಚ್ ಆಕಾವ್ರಿ. ಹಂಗೆ ಪಾಸ್ ಆಕಾವ. ಭಾಳ ಅಂದ್ರೆ ಭಾಳ ಸಿಸ್ಟಮೆಟಿಕ್ ಇಟ್ಟಾರ. ಹೊಸ ರೈಲ್ವೆ ಸ್ಟೇಷನ್ ಇದೆ. ಹಂಗೆ ಯಾರು ಇದನ್ನು ಎಕ್ಸ್ಪ್ಲೋರ್ ಮಾಡಿಲ್ಲ ಅನ್ಕೊಂತೇನಿ. ನಾನು ಫಸ್ಟ್ ಅಂತ ಮಾಡ್ತೇನಿ. ನೀವು ರೈಲ್ವೆ ಸ್ಟೇಷನ್ ನೋಡಿದ್ರಲ್ಲ, ಔಟ್ಫಿಟ್ ಹೆಂಗೈತೆ ಅಂತ ಗೆಸ್ ತೋರಿಸಿದೆ. ಆಟೋ ಸ್ಟ್ಯಾಂಡ್ ಮತ್ತು ಒಳ್ಳೆ ಬಸ್ನು 6 ಗಂಟೆಗೆ ಸ್ಟಾರ್ಟ್ ಆಕಾವ್ರಿ. 6 ಗಂಟೆ ಅಂದ್ರೆ ಸಿಟಿ ಒಳಗೆ ಹೋಗಾಕ ಚಲೋ ಆಕಾವ. ಅದೇ ಇವತ್ತಿನ ವಿಡಿಯೋ ಆಗಿತ್ತು ನೋಡ್ರಿ. ನೀವೇನಾದ್ರೂ ಹಿಂಗೆ ಎಂಟ್ರಿ ಕೊಟ್ರಿಪ್ಪ ಅಂತಂದ್ರೆ ನಮ್ಮ ಧಾರವಾಡದ ರೈಲ್ವೆ ಸ್ಟೇಷನಿಗೆ, ಮತ್ತು ಅಲ್ಲೊಂದು ಹಿಂಗೆ ಸೀದಾ ಎಂಟ್ರಿ ಐತ್ರಿ. ಅಲ್ಲಿ ಎಂಟ್ರಿಗೆ ಅಲ್ಲಿ RRB police sir ನಿಂತಾರ. ಹಿಂಗೊಂದು ಫ್ಲೈಓವರ್ ಮ್ಯಾಲ ಹಾದ ಕೆಲಸ ಹತ್ತಾಕ ಹೋಗೋದೈತ್ರಿ ಅತ್ತಾಗಿನ ರೈಲ್ವೆ ಸ್ಟೇಷನಿಗೆ. ಟೋಟಲ್ ಆಗಿ ಐದು ಆರು ಟ್ರ್ಯಾಕ್ ಅದಾವ್ರಿ. ಆ ಟ್ರ್ಯಾಕಿಗೆ ಹೋಗ್ಬೇಕಂದ್ರೆ ಹಿಂಗೆ ಮ್ಯಾಲ ಹತ್ಬೇಕು. ಯಾವುದೋ ಒಂದು ಪ್ಯಾಸೆಂಜರ್ ಗಾಡಿ ಬಂದು ನಿಂತೈತೆ ಆಲ್ರೆಡಿ. ಹಿಂಗೆ ಹೋಗ್ಬೇಕು ನೋಡ್ರಿ ಇದು ಫ್ಲೈ ಓವರ್ ಮ್ಯಾಲ. ಹಿಂಗಾದ ಹಿಂಗಾದ ಒಂದು ಸ್ವಲ್ಪ ಮುಂದೆ ಹೋಗೋಣ ಬರ್ರಿ. ಮುಂದೆ ಹೋದ್ರೆ ನಿಮಗೆ ಏನನ್ನೋದು ಗೊತ್ತ.
ಮುಂದೆ ಹೋದ್ರೆ ಏನ್ ಅನ್ನೋದು ಗೊತ್ತಾಕೈತ್ರಿ ನಿಮ್ಗೆ. ಬರ್ರಿ, ಅಲ್ಲಿ ತೋರಿಸ್ತೇನೆ. ಇಲ್ಲೇನ್ ಟಿಕೆಟ್ ಇರುದಿಲ್ಲ, ಮ್ಯಾಲ ಸ್ವಲ್ಪ ಜಸ್ಟ್ ಹತ್ತಿ ತೋರಿಸ್ತೇನೆ. ನೋಡ್ರಿ, ಇಲ್ಲೇ ಆಲ್ರೆಡಿ ಅಲ್ಲಿ ಇದನ್ನ ಇಟ್ಟಾರ. ನಮ್ಮ ಧಾರವಾಡದ ರೈಲ್ವೆ ಸ್ಟೇಷನ್ ಒಳಗ ಆಲ್ರೆಡಿ ಕನ್ವೇಯರ್ ಅಂತಾರಲ್ರಿ, ಕೆಳಗೆ ತಗೊಂಡ್ ಹೋಕೈತೆ, ಅದನ್ನ ಸ್ಟಾರ್ಟಪ್ ಇಟ್ಟಾರ. ಮುಂದಿನ ದಿನಗಳೊಳಗೆ ತೋರಿಸ್ತೀನಿ. ಇವಾಗ ಟಿಕೆಟ್ ತೆಗ್ಸಿಲ್ಲ ನಾನು, ಪ್ಲಾಟ್ಫಾರ್ಮ್ ಟಿಕೆಟ್. ಬರೀ ನನ್ನ ಲಾಗ್ ಒಳಗೆ ನಿಯಮ ಉಲ್ಲಂಘನೆನ ಇರ್ತಾವ್ರಿ ಜಾಸ್ತಿ. ನೋಡ್ರಿ, ಇದು ಹೊಸ ಪ್ಲಾಟ್ಫಾರ್ಮ್ ರೆಡಿ ಮಾಡಿದಾರ. ಇದು 1, 2, 3, 4, 6 ಟ್ರ್ಯಾಕ್ ಅದಾವ್ರಿ ಟೋಟಲ್. 6 ಟ್ರ್ಯಾಕ್ ಅದಾವ. ಹಿಂಗೆ ಹೋದ್ರ ಸೀದಾ ಒಳಗೆ ಹೋಗ್ತೇವ್ರಿ. ಮತ್ತ ಸರ್ ಕೈಯಾಗ ಸಿಕ್ಕಾರ ಭಾಳ ಇದಕ್ಕತಿ. ಎಕ್ಸಿಟ್ ಫಾರ್ ಇವಾಗ ಹೆಂಗ್ ಬಂದಿದ್ದೀವಲ್ಲ ಅದೇ ದಾರಿಲೇ ಹೋಗೋಣ. ಇನ್ನ ಭಾಳ ಎಕ್ಸ್ಪ್ಲೋರ್ ಮಾಡೋದೈತ್ರಿ, ಹಂಗ ತೋರಿಸ್ತೇನೆ ನಿಮ್ಗೆ. ಹೊಸಾದ ಟ್ರ್ಯಾಕ್ ಹಿಂಗೈತಿ, ರೆಡಿ ಆಗೈತಿ. ಇದ ನಮ್ಮ ಹೊಸ ರೈಲ್ವೆ ಸ್ಟೇಷನ್ ಎಂಟ್ರಿ. ಮತ್ತೆ ಸಿಗುನ ಮುಂದಿನ ವಿಡಿಯೋ ಒಳಗೆ. ನೀವು ನೋಡ್ಬೋದಿಲ್ಲ ಆಟೋಗಳು ಎಷ್ಟು ನಿಂತಾವಂತ ಕೆಲಸ. ಬೆಂಗಳೂರು ಮೈಸೂರು ರೈಲ್ವೆ ಸ್ಟೇಷನ್ ಒಳಗೆ ಏನು ಪ್ರಾಡಕ್ಟ್ ಇರ್ತಾವಲ್ಲ ಆಟೋ ಡ್ರೈವರ್ಗಳಿಂದ, ಹಂಗೆ ಇಲ್ಲಿ ಯಾವುದೇ ಚೌಕಾಸಿ ಮಾಡೋದಿಲ್ಲ. ಭಾಳ ಅಂದ್ರೆ ಭಾಳ ಬೆಸ್ಟ್ ಅಣ್ಣಗಳದಾರ ಆಟೋ ಡ್ರೈವರ್ಸ್ಗಳು. ಹಂಗೆ ನಿಮಗೆ ಆನ್ ಟೈಮ್ ನೀವು ಎಲ್ಲಿ ರೀಚ್ ಆಗ್ಬೇಕಲ್ಲ ರೀಚ್ ಮಾಡಿ ಕೊಡ್ತಾರೆ. ನೋಡ್ರಿ ಎಷ್ಟು ನಿಂತಾವ ಆಟೋಗಳು. ನಾನು ಫಾರ್ ಎವರ್ ರೆಸ್ಪೆಕ್ಟ್ ಆಗಿರೋ ಡ್ರೈವರ್ಸ್ಗಳು ಅಂತಂತಂದ್ರೆ ಆಟೋ ಡ್ರೈವರ್ಸ್ಗಳು. ಹಗಲು ರಾತ್ರಿ ಅನ್ನಲ್ದ ಹೆಲ್ಪ್ ಮಾಡ್ತಾರೆ. ಅದೇ ಹೇಳೋದು ನಿಮ್ಗೆ, ಆದಷ್ಟು ಆಟೋದೊಳಗೆ ಹೋಗ್ರಿ ಅಂತ ಕೆಲಸ ರೆಫರ್ ಮಾಡ್ತೀನಿ. ಅರ್ಜೆಂಟ್ ಇತ್ತಪ್ಪ ಅಂತಂದ್ರೆ, ಬಸ್ ಇತ್ತಪ್ಪ ಅಂತಂತಂದ್ರೆ ನಮ್ಮ ರೈಲ್ವೆ ಸ್ಟೇಷನಿಗೆ ನೀವು ಏನಾದರೂ ಅಲ್ಲಿ ಬ್ಯಾಕ್ ಸೈಡ್ ಇಳ್ಕೊಂಡ್ರಿಪ್ಪ ಅಂತಂತಂದ್ರೆ ಇಲ್ಲಿ ಆಟೋ ಸಿಗ್ತಾವ. ಆಟೋದಂದ್ರೆ ಇಲ್ಲೇ ಬಸ್ಸಿಗೆ ವೇಟ್ ಮಾಡ್ಬೋದು. ಇಲ್ಲೇ ಬಸ್ ಇರ್ತಾವೆ. ಈಗ ಒಂದು ಬಸ್ ಹೋಗೈತ್ರಿ CBT ಒಳಗೆ, ಇಲ್ಲೇ ಬಸ್ ನಿಂದಿರ್ತಾವೆ. ನೀವು ನೋಡ್ಬೋದು, ಇದು ಇರೋದು ಉಳವಿ ಚನ್ನಬಸವೇಶ್ವರ ಟೆಂಪಲ್ ಅಂತೇಳಿ. ಉಳವಿ ಚನ್ನಬಸವೇಶ್ವರ ಟೆಂಪಲ್ ಅಜ್ಜಾರ್ ಮುಂದೆ ಅಂದ್ರೆ ಅವ್ರ ಸಾನ್ನಿಧ್ಯ ಮುಂದೆ ನಿಂತ ಸುಳ್ಳು ಹೇಳೋದಿಲ್ಲ ನಾನು, ಇದ್ದಿದ್ದ ಕರೆ ಹೇಳ್ತೀನಿ. ನಮ್ಮ ಧಾರವಾಡದೊಳಗೆ ಕಾಂಪಿಟೇಟಿವ್ ಹೆಸರ ಮ್ಯಾಲ, ಸ್ಟಡಿ ಹೆಸರ ಮ್ಯಾಲ ಇನ್ಸ್ಟಿಟ್ಯೂಟ್ ತೆಗೆದವ್ರ ಭಾಳ ಮಂದಿ ಇದಾರೆ. ಅದನ್ನ ಬಿಸ್ನೆಸ್ ಆಗಿ ಮಾರ್ಪಡಿಸಿದವ್ರ ಭಾಳ ಮಂದಿ ಇದಾರೆ.
ಎಷ್ಟೋ ದೊಡ್ಡ ಮಟ್ಟದೊಳಗೆ ದುಡ್ಡು ಮಾಡ್ಕೊಂಡವರು ಅದಾರ. ಅಂಥವನ್ನ ವಿತ್ ಪ್ರೂಫ್ ಸತ್ಯಕ್ಕೆ ನಾನು ನಿಮಗೆ ಮುಂದಿನ ದಿನಗಳೊಳಗೆ ವಿಡಿಯೋ ಮಾಡ್ತೀನಿ. ಧಾರವಾಡ ಅನ್ನೋದು ಮೊದಲಿತ್ತು ರೀ ಅದು. ಸ್ಟಡಿ ಮಾಡಾಕಂದ್ರೆ ವಿದ್ಯಾಕಾಶಿ ಧಾರವಾಡ ಅಂತ. ಇವಾಗ ಇಲ್ಲಿ ನೀವು ಸ್ಟಡಿ ಮಾಡಕ್ಕೆ ಬಂದ್ರಿ ಅಂದ್ರೆ ಸಕ್ಸಸ್ ಸಿಕ್ಕವ್ರು ಸಿಗ್ತಾರೇನಿಲ್ಲ ಗೊತ್ತಿಲ್ಲ. ಇಲ್ಲಿಂದ ಟಿಪ್ಸ್ ತೊಗೊಂಡು ಹೋಗಿ ಡಬ್ ಹಾಕೊಂಡವ್ರು ಭಾಳ ಮಂದಿ ಅದಾರ. ಇವ್ರ ಏನಪ್ಪ ಅಂತಂದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಸಕ್ಸಸ್ ಸಿಗುದಿಲ್ಲ ಅಂತಂದ್ರೂ ನಾನು ನಿಮ್ಗೆ 100% ಕಲಿಸ್ಕೊಡ್ತೇನೆ ಅಂತ ಕೇಸ್ ಮಾತಂದಿರ್ತಾರೆ. ಅದನ್ನು ಅದ್ರೊಳಗನ ಇವಾಗ ಆಲ್ಮೋಸ್ಟ್ ನಾನು ನೋಡಿದ್ರ ಮಟ್ಟಿಗೆ ಆ ಸ್ಟಡಿ ಸರ್ಕಲ್ ಒಳಗೆ, ಆ ಸ್ಟಡಿ ಇನ್ಸ್ಟಿಟ್ಯೂಟ್ ಕ್ಲಾಸ್ ಒಳಗೆ ಅರ್ಧ ಬಿಸ್ನೆಸ್ಸಿನ ಐಡಿಯಾನ ಕೊಡ್ತಿರ್ತಾರೆ. ಅದನ್ನ ಮಾಡ್ರಿ, ಇದನ್ನ ಮಾಡ್ರಿ ಅಂತ ಕೆಲಸ ಅಂಥವನ್ನೆಲ್ಲ ವಿತ್ ಪ್ರೂಫ್ ಸತ್ಯಕ್ಕೆ ನಿಮ್ಗೆ ತೋರಿಸ್ತೀನಿ ನಾನು 100%. ಆಲ್ರೆಡಿ ಉಳವಿ ಚನ್ನ ಬಸವೇಶ್ವರ ಟೆಂಪಲ್ ಮುಂದೆ ನಿಂತು ಹೇಳಾಕತ್ತೀನಿ. ಮುಂದಿನ ದಿನಗಳೊಳಗೆ 100% ನಾನು ನಿಮಗೆ ವಿತ್ ಎಕ್ಸಾಂಪಲ್ ಕೊಟ್ಟು ತಿಳಿಸ್ಕೊಡ್ತೇನೆ. ಬರ್ರಿ, ಸೀದಾ ಮನೆಗೆ ಹೋಗ್ಬಿಡುನು, ಭಾಳ ಹೊತ್ತಾತ. ನಾನು ತಂಗಿನ ಹಾಸ್ಪಿಟಲ್ ಬಿಡಾಕ ಬಂದವನ. ಏನೋ ಒಂದು ಕಂಟೆಂಟ್ ಇತ್ತ, ಕಂಟೆಂಟ್ ಯೂಸ್ ಮಾಡ್ಕೊಂಡೆ. ಇರಲಿ, ಯೂಟ್ಯೂಬರ್ಸ್ ಅಂದ್ರೆ ಭಾಳ ರೆಸ್ಪೆಕ್ಟ್ ಆಗ್ಬಿಟ್ಟೈತಿ. ಯಾರ ಒಬ್ಬೊಬ್ರ ಕಡೆಯಿಂದ ಚಲೋ ಫೀಡ್ಬ್ಯಾಕ್ ಬರಾಕತೈತಿ. ಚಲೋ ಕೆಲಸ ಮಾಡಂತಿ ಅಣ್ಣ, ಯಾಕೆ ಹೆದರ್ತಿ, ವಿಡಿಯೋ ಮಾಡ ಅಂತೇಳಿ.